ಮೀಸಲಾತಿ ತೆಗೆಯುತ್ತೇವೆ ಎನ್ನುವ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ವಿದೇಶದಲ್ಲಿ ನೀಡಿರುವ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿಯವರ ಲೋಕಸಭಾ ಸದಸ್ಯತ್ವವನ್ನು ರದ್ದುಗೊಳಿಸಬೇಕೆಂದು ಒತ್ತಾಯಿಸಿ ಕೊಡಗು ಜಿಲ್ಲಾ ಬಿಜೆಪಿಯ ಎಸ್ಸಿ ಮೋರ್ಚಾದಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಕೊಡಗು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ಎಸ್ಸಿ ಮೋರ್ಚಾದ ಅಧ್ಯಕ್ಷ ಪಿಎಂ ರವಿ ಮೊಗೇರ್ ಅವರ ನೇತೃತ್ವದಲ್ಲಿ ಶುಕ್ರವಾರ ಬೆಳಿಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪಕ್ಷದ ಪ್ರಮುಖರು, ಕಾರ್ಯಕರ್ತರು ಸಮಾವೇಶಗೊಂಡು ಘೋಷಣೆಗಳನ್ನು ಕೂಗಿ ರಾಹುಲ್ ಗಾಂಧಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಕಾಂಗ್ರೆಸ್ ಪಕ್ಷ ಅನ್ಯಾಯ ಮಾಡಲು ಮುಂದಾಗಿದೆ ಎಂದು ಆರೋಪಿಸಿದರು.
ಗಾಂಧಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಜೈ ಬಿಜೆಪಿ. ಯಾರಿಂದ ಹೋರಾಟ? ವೇತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಎಡಬಿಡಂಗಿ ರಾಹುಲ್ ಗಾಂಧಿಗೆ, ಅಂಬೇಡ್ಕರ್ ಸಂವಿಧಾನಕ್ಕೆ ಅವಮಾನಿಸಿದ ರಾಹುಲ್ ಗಾಂಧಿಗೆ, ಸಂವಿಧಾನದ ಮೀಸಲಾತಿಯನ್ನು ಅಪಚಾರ ಮಾಡಲು ಹೊರಟ ಕಾಂಗ್ರೆಸ್ ನಾಯಕರುಗಳಿಗೆ.
ಗಾಂಧಿಗೆ, ಎಡಬಿಡಂಗಿ ರಾಹುಲ್ ಗಾಂಧಿಗೆ, ಸಂವಿಧಾನಕ್ಕೆ ಅಪಮಾನ ಮಾಡುತ್ತಿರುವ ಪಪ್ಪು ರಾಹುಲ್ ಗಾಂಧಿಗೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಮಾತನಾಡಿ, ವಿಶ್ವದ ಅತ್ಯಂತ ಶ್ರೇಷ್ಠವಾದ ಸಂವಿಧಾನವನ್ನು ನೀಡಿರುವ ಅಂಬೇಡ್ಕರ್ ಅವರು ಮೀಸಲಾತಿ ಅವಕಾಶವನ್ನು ಶೋಷಿತ ಸಮುದಾಯಗಳಿಗೆ ನೀಡುವ ಮೂಲಕ ಸಮಾನತೆಯ ಸಮಾಜ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇಂತಹ ಸಂವಿಧಾನವನ್ನೇ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಬದಲಿಸ್ತಾ ಇದೆ ಎಂದು ಹೇಳ್ತಾ ಇದ್ದ ರಾಹುಲ್ ಗಾಂಧಿ ಇದೀಗ ತಾವೇ ಸಂವಿಧಾನದಲ್ಲಿ ಅಡಕವಾಗಿರುವ ಮೀಸಲಾತಿಯನ್ನು ತೆಗೆಯುವ ಮಾತನಾಡಿದ್ದಾರೆ ಎಂದರು.
ಇವತ್ತು ನಮಗೆಲ್ಲರಿಗೂ ತಿಳಿದಿರುವಂತೆ ಭಾರತದ ಸಂವಿಧಾನ ಇಡೀ ವಿಶ್ವದಲ್ಲಿ ಅತ್ಯಂತ ಒಂದು ಒಳ್ಳೆಯ ಸಂವಿಧಾನವನ್ನು ಪಡೆದಿರುವಂಥ ದೇಶ ಭಾರತ ದೇಶ. ಈ ಹಿಂದೆ ನಮ್ಮ ಸನ್ಮಾನ್ಯ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ತಂಡ ಒಂದು ಒಳ್ಳೆಯ ಸಂವಿಧಾನವನ್ನು ದೇಶ ಕೊಟ್ಟಿದೆ. ಇಡೀ ಎಲ್ಲ ವರ್ಗದವರು ದೇಶದಲ್ಲಿ ಸಮಾನತೆ ಆಗಬೇಕು, ಎಲ್ರಿಗೂ ಸಹ ಒಂದು ಮೀಸಲಾತಿಯನ್ನು ವ್ಯವಸ್ಥೆಯನ್ನು ಮಾಡಿ ಆ ಮುಖಾಂತರ ಇಡೀ ಭಾರತ ದೇಶ, ಭಾರತದ ಸರ್ವ ಜನರು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ಮಾಡಿರುವಂಥ ಸಂವಿಧಾನ. ಆದರೆ ಏನು ಈ ಚುನಾವಣಾ ಸಂದರ್ಭದಲ್ಲಿ ಇವರು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಈ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷದವರು ಬಿಜೆಪಿ ಮೇಲೆ ಒಂದು ರೀತಿ ಗೂಬೆ ಕೂರಿಸೋ ದೃಷ್ಟಿಯಿಂದ ಬಿಜೆಪಿಯವರು ಏನಾದ್ರು ಅಧಿಕಾರಕ್ಕೆ ಬಂದು ಬಿಟ್ರೆ ಮೀಸಲಾತಿಯನ್ನು ತೆಗೆದಾಕ್ಬಿಡ್ತಾರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಕ್ಕೆ ನೀಡಿರುವಂಥ ಮೀಸಲಾತಿಯನ್ನು ತೆಗೆದಾಕ್ತಾರೆ ಅಂತ ಹೇಳುವಂಥ ಒಂದು ಅಪಪ್ರಚಾರವನ್ನು ಮಾಡಿದರು. ಇದರಲ್ಲೇನು ಭಾರಿ ಅವರೇನು ಸಕ್ಸಸ್ ಆಗಿಬಿಡ್ತೇವೆ ಅಂತ ಹೇಳುವಂಥದ್ದು. ಆದರೆ ಜನರು, ಭಾರತ ದೇಶದ ಜನರಿಗೆ ತಿಳುವಳಿಕೆ ಇದೆ, ಬುದ್ಧಿವಂತರು, ಎಲ್ಲರೂ ಅದನ್ನು ತಿಳಿದು ಮತ್ತೆ ಅಧಿಕಾರವನ್ನು ಮೋದಿಯವರು ಕೊಟ್ಟಿದ್ದಾರೆ. ಈಗ ಮತ್ತೆ
ಪ್ರತಿಭಟನೆಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ, ವಕ್ತಾರ ಬಿಕೆ ಅರುಣ್ ಕುಮಾರ್, ಉಪಾಧ್ಯಕ್ಷ ಮನು ಮಂಜುನಾಥ್, ನಗರಾಧ್ಯಕ್ಷ ಉಮೇಶ್ ಸುಬ್ರಹ್ಮಣಿ, ಜಿಲ್ಲಾ ಬಿಜೆಪಿ ಮಾಜಿ ಅಧ್ಯಕ್ಷ ರಾಬಿನ್ ದೇವಯ್ಯ, ಹಿಂದುಳಿದ ವರ್ಗಗಳ ಮೋರ್ಚಾದ ಜಿಲ್ಲಾಧ್ಯಕ್ಷ ಅಪ್ಪು ರವೀಂದ್ರ, ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಅನಿತಾ ಪೂವಯ್ಯ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಭಾರತ ದೇಶ ವಿಶ್ವಗುರುವಾಗಿ ಬೆಳೀತಾ ಇದೆ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ. ಇವತ್ತು ಕಾಂಗ್ರೆಸ್ಸು ಕಳೆದ 57 ವರ್ಷಗಳಿಂದ ಯಾವ ರೀತಿ ಆಡಳಿತ ನಡೆಸಿ ಯಾವುದೋ ಒಂದು ಗರೀಬಿ ಸ್ಥಾನಕ್ಕೆ ತಲುಪಿದಂಥ ಆಡಳಿತ ವ್ಯವಸ್ಥೆಯಲ್ಲಿ ಗರೀಬಿ ಸ್ಥಾನಕ್ಕೆ ತಲುಪಿದಂಥ ಭಾರತವನ್ನು ಕಳಿಸಿರುವಂಥ ಕಾಂಗ್ರೆಸ್. ಹಾಗೆ ಇವತ್ತು ಸಂವಿಧಾನ ಇವತ್ತು ನಮಗೆ ಒಂದು ಶ್ರೇಷ್ಠವಾದ ಸಂವಿಧಾನವನ್ನು ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಆ ಸಂವಿಧಾನದ ಪ್ರಕಾರ ಇವತ್ತು ದೇಶ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಸರ್ಕಾರದ ಸವಲತ್ತುಗಳು ಸಿಗ್ತಾ ಇದೆ. ಆದರೆ ಸಂವಿಧಾನವನ್ನು ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಏನು ಅದನ್ನು ತೆಗೆದು ಸಮಾನಾಂತರ ಕಾನೂನು ತರಬೇಕು ಅಂತೇಳಿ ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವತ್ತು ನಮ್ಮ ದೇಶ ಹೇಗೆ ವಿಶ್ವಗುರುವಾಗಿ ಬೆಳೀತಾ ಇದೆ, ಹೊರಗಡೆ ಹೋದರೆ ನಮ್ಮ ದೇಶವನ್ನು ಅವರು ಕೀಳು ಮಟ್ಟದ ರೀತಿಯಲ್ಲಿ ಪ್ರಚಾರ ಮಾಡುವಂಥದ್ದು ವ್ಯವಸ್ಥೆಯನ್ನು ನಾವು ಈಗ ನೋಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಇವತ್ತು ಅವರು ವಿರೋಧ ಪಕ್ಷದ ನಾಯಕರಾಗಿ ಅದನ್ನು ಪಾರ್ಲಿಮೆಂಟ್ ಒಳಗೆ ಪ್ರಸ್ತಾಪ ಮಾಡಲಿ, ಏನೇ ಇಲ್ಲಿಯ ದೇಶದ ಆಗುಹೋಗುಗಳ ಬಗ್ಗೆ ಚರ್ಚೆ ಮಾಡಲಿ. ಆದರೆ ಅದನ್ನು ಚರ್ಚೆ ಮಾಡಿ ಪರಿಹಾರ ಕಂಡುಕೊಳ್ಳೋಕೆ ಮಾಡದೆ ಇವತ್ತು ಇವರಿಗೆ ಯಾವ ರೀತಿ 57 ವರ್ಷದಿಂದ ಆಡಳಿತ ಮಾಡಿ ಈ ಭಾರತ ದೇಶವನ್ನು ಗರೀಬಿ ಸ್ಥಾನಕ್ಕೆ ತಂದರೂ ಅದು ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಒಳ್ಳೆಯ ಆಡಳಿತಕ್ಕೆ 10-11 ವರ್ಷಗಳಿಂದ ಭಾರತ ದೇಶ ಒಳ್ಳೆಯ ಆಡಳಿತವನ್ನು ಕೊಟ್ಟಿದೆ. ಆರ್ಥಿಕ ವ್ಯವಸ್ಥೆ ಪ್ರತಿಯೊಂದರಲ್ಲಿ ನಮ್ಮ ದೇಶ ಮುಂದುವರೆದಿದೆ. ಅದೇ ರೀತಿಯಲ್ಲಿ ಚೀನಾದಲ್ಲಿಯೂ ಅಲ್ಲಿ ಹೋಗಿ ನಮಗೆ ಯಾರು ವಿರುದ್ಧವಾಗಿದ್ದಾರೆ ಅವರ ಪರವಾಗಿ ಹೊರ ದೇಶದಲ್ಲಿ ಮಾತಾಡುವಂಥದ್ದು ಖಂಡನೀಯ. ಹಾಗಾಗಿ ಅವರು ಈ ವಿರೋಧ ಪಕ್ಷದ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡಬೇಕು, ಇಲ್ಲ ದೇಶದಿಂದ ಗಡಿಪಾರು ಮಾಡಬೇಕು. ಆ ರೀತಿ ಇವತ್ತು ಸರ್ಕಾರ.